ನಗರದಲ್ಲಿ ಬೀದಿ ದನಗಳ ಕಾಟಕ್ಕೆ ಬೇಸತ್ತ ಸಾರ್ವಜನಿಕರು ಬೀದಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡಲು ಮುಂದಾದ ನಗರಸಭೆ. ಚಳ್ಳಕೆರೆ ನಗರದ ತರಕಾರಿ ಮಾರುಕಟ್ಟೆ ಮುಖ್ಯ ರಸ್ತೆಗಳಲ್ಲಿ ಸೇರಿದಂತೆ ನಗರದ ತುಂಬೆಲ್ಲ ಸಾರ್ವಜನಿಕರಿಗೆ ಉಪಟಳ ನೀಡುತ್ತಿದ್ದ ಬೀದಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡಲು ನಗರಸಭೆ ಮುಂದಾಗಿದೆ. ನಗರಸಭೆ ಪ್ರಭಾರ ಪೌರಾಯುಕ್ತರಾದ ಡಾಕ್ಟರ್ ನಾಗವೇಣಿ ಇವರ ಸೂಚನೆ ಮೇರೆಗೆ ನಗರಸಭೆ ಎಂಜಿನಿಯರ್ ನರೇಂದ್ರ ಬಾಬು, ಆರೋಗ್ಯ ನಿರೀಕ್ಷಕರಾದ ಗೀತಾಕುಮಾರಿ, ಗಣೇಶ್ ಮತ್ತು ಸಾಗರ್ ಇವರ ನೇತೃತ್ವದಲ್ಲಿ ಚಳ್ಳಕೆರೆ ಪಶುಸಂಗೋಪನಾ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಇಂದು ಬೀದಿ ದನಗಳನ್ನು ಹಿಡಿದು ಗೋಶಾಲೆಗೆ ಸಾಗಿಸಲು ಮುಂದಾಗಿದ್ದಾರೆ. ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಬೀದಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡಲಾಗುವುದು. ಬೀದಿ ದನಗಳ ಮಾಲೀಕರು ಎಚ್ಚೆತ್ತುಕೊಂಡು ತಮ್ಮ ಜಾನುವಾರುಗಳನ್ನು ಬೀದಿಗೆ ಬಿಡದಂತೆ ನೋಡಿಕೊಳ್ಳಬೇಕು. ಈಗಾಗಲೇ ನಗರಸಭೆಯಿಂದ ಸಾಕಷ್ಟು ಎಚ್ಚರಿಕೆ ನೀಡಿದರೂ ಸಹ ಮಾಲೀಕರು ಎಚ್ಚೆತ್ತುಕೊಳ್ಳದ ಕಾರಣದಿಂದಾಗಿ ನಾವು ಇಂದು ಬೀದಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡಲು ಮುಂದಾಗಿದ್ದೇವೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಇಲ್ಲವಾದರೆ ದಂಡ ಕಟ್ಟಿ ಎಂದು ಬೀದಿ ದನಗಳ ಮಾಲೀಕರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಈಗ
ಮೇಡಮ್, ಹಂಗೇನೆ.
ಅವ್ರಿಗಾಗಲೇ ನಾವು ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಈ ಹಿಂದೆ ಕೂಡ ಬಹಳಷ್ಟು ಬಾರಿ ನಾವು ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದೀವಿ, ಮೈಕ್ ಅನೌನ್ಸ್ಮೆಂಟ್ ಮಾಡಿಸಿದ್ದೀವಿ, ಲಿಖಿತವಾಗಿ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಆದರೂ ಕೂಡ ಅವರು ಮತ್ತೊಂದ್ಸರಿ ಇಲ್ಲೇ ಬಿಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಮಾರ್ಕೆಟ್ ಏರಿಯಾದಲ್ಲಿ ಇರೋದ್ರಿಂದ ನಮಗೆ ಗ್ರಾಹಕರಿಗೂ ತೊಂದರೆ ಆಗ್ತಾ ಇದೆ, ಇಲ್ಲಿ ತರಕಾರಿ ಮಾರಾಟ ಮಾಡೋರು ಆ, ಮಾರಾಟಗಾರರು ಕೂಡ ತೊಂದರೆ ಆಗ್ತಾ ಇದೆ. ಅದು ಬಹಳಷ್ಟು ಜನರಿಗೆ ಅದು ಗುದ್ದಾದು ಆ ಥರ ಮಾಡಿರೋದ್ರಿಂದ ಸಾರ್ವಜನಿಕರು ಕೂಡ ದೈಹಿಕವಾಗಿ ಕೆಲವೊಂದು ಕ- ಅಂಗವಿಕಲತೆಗಳು ಆಗಿದ್ದಾವೆ.
ಅಲ್ಲೇ.
ಅದಕ್ಕೋಸ್ಕರ ನಾವು ಆ ಮಾಲೀಕರಿಗೆ ಭಾಳ ಸರಿ ಹೇಳಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಅದಕ್ಕೆ ಇವತ್ತಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೂ ನಾವು ಈ ಅಲ್ಲೆಲ್ಲಿ ಮಾರ್ಕೆಟ್ ಜಾಗದಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಇರುವಂಥ ಬಿಡಾಡಿ ದನಗಳನ್ನು ಗೋಶಾಲೆಗೆ ಸಾಗಿಸೋಂಥ ವ್ಯವಸ್ಥೆ ಮಾಡ್ತಾ ಇದ್ವಿ. ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ಈ ಥರ ಎಲ್ಲರೂ ಬಿಟ್ಟಿದ್ದು ಕಂಡು ಬಂದರೆ ನಾವು ಗೋಶಾಲೆಗೆ ಸಾಗಿಸ್ತೀವಿ. ಪೇಪರ್ ಪ್ರಕಟಣೆ ಕೊಟ್ಟಿದ್ವಿ, ಮತ್ತು ನಾವು ಖುದ್ದಾಗಿ ನೋಟಿಸ್ ಕೂಡ ಜಾರಿ ಮಾಡಿದ್ವಿ. ಎಲ್ಲರಿಗೂ ಗಮನದಲ್ಲಿದೆ. ಅವ್ರು ಯಾರು ಮಾಲೀಕರಿದ್ದಾರೆ ಅವ್ರ ಮನೇಲಿ ಇಟ್ಕೊಂಡ್ರೆ ಒಳ್ಳೇದು. ಇದು ರೋಡಿಗೆ ರಸ್ತೆಗೆ ಬಿಟ್ಬಿಟ್ರೆ ನಾವು ಅದನ್ನು ಗೋಶಾಲೆಗೆ ಹಾಕ್ತೀವಿ. ಕೆ ಮತ್ತು ಪಬ್ಲಿಕ್ ನ್ಯೂಸೆನ್ಸ್ ಆ್ಯಕ್ಟಲ್ಲಿ ನಾವು ಕೇಸ್ ಕೂಡ ಮಾಡ್ತೀವಿ. ಎಚ್ಚೆತ್ಕೊಂಡು ಇರೋದು ಒಳ್ಳೇದಂತ.